ಒಬ್ಬ ಮಗನು ತಂದೆ ತಾಯಿಗಳಿಗೆ ನನಗೆ ಉದ್ಯೋಗ ಸಿಕ್ಕಿದೆ ಎಂದು ಹೇಳ್ತಾನೆ. ಎಲ್ಲಿ ಅಂದಾಗ ಸೈನ್ಯದಲ್ಲಿ ಕೆಲಸ ಮಾಡುವ ಉದ್ಯೋಗ ಅಂದ. ಬಹಳ ಸಂತೋಷ ಮಗನೇ, ಅಲ್ಲೇನ್ ಮಾಡಬೇಕು ನೀನು? ಯುದ್ಧ ಮಾಡುವ ಸಮಯದಲ್ಲಿ ಒಂದು ವೇಳೆ ಸೈನಿಕರಿಗೆ ಬಂದೂಕಿನ ಗುಂಡೇಟು ಬಿದ್ದು ಅವ್ರ ಕೆಳಗೆ ಬಿದ್ದರೆ ತಕ್ಷಣವೇ ಅವರನ್ನು ನನ್ನ ಭುಜದ ಮೇಲೆ ಹಾಕಿಕೊಂಡು ಹತ್ತಿರದಲ್ಲಿರುವಂತಹ ಹಾಸ್ಪಿಟಲ್ಗೆ ಕರೆದೊಯ್ಬೇಕು. ಆ ಯುದ್ಧ ರಣರಂಗದ ಹತ್ತಿರದಲ್ಲೇ ಟೆಂಟ್ನಲ್ಲಿರುವ ಡಾಕ್ಟರ್ ಬಳಿಗೆ ಅವರನ್ನು ಕರೆದೊಯ್ಬೇಕು, ಅದೇ ನನ್ನ ಕೆಲಸ ಅಮ್ಮ ಅಂದ. ಆಯ್ತು ಜಾಗ್ರತೆ ಮಗನೇ, ನಿನಗಾಗಿ ಪ್ರಾರ್ಥಿಸ್ತೇನೆ ಅಂತ ಹೇಳಿ ಪ್ರಾರ್ಥನೆ ಮಾಡಿ ಕಳಿಸಿಕೊಟ್ಟಳು. ಬಹಳ ಘೋರ ಯುದ್ಧ ನಡೆಯುತ್ತಾ ಇತ್ತು. ಕೆಲವೊಂದು ಸೈನಿಕರು ಗುಂಡೇಟಿಗೊಳಗಾಗಿ ಬೀಳ್ತಾ ಇದ್ರು. ಅದನ್ನು ನೋಡಿದ ಡಾಕ್ಟರ್ಸ್ಗಳು ಆ ಹುಡುಗನಿಗೆ, ಅಗೋ ಅಗೋ, ಅಲ್ಲಿ ಒಬ್ಬ ಸೈನಿಕನು ಗಿಡದ ಹತ್ರ ಬಿದ್ದಿದ್ದಾನೆ, ಬೇಗನೆ ಹೋಗಿ ಹೊತ್ಕೊಂಡು ಬಾ ಎಂಬುದಾಗಿ ಡಾಕ್ಟರ್ ಹೇಳ್ತಾರೆ. ಆದರೆ ಈ ಹುಡುಗನೇನು ಟೈಮ್ ನೋಡಿಕೊಳ್ತಾನೆ. ಅಯ್ಯೋ, ಅಲ್ಲಿ ಸೈನಿಕನು ಬಿದ್ದೋಗಿದ್ದಾನೆ ಮಗನೇ, ಬಂದೂಕಿನ ಗುಂಡೇಟು ತಗಲಿದೆ, ಅವನು ಕೆಳಗಡೆ ಬಿದ್ದಿದ್ದಾನೆ, ಇದೇನು ಟೈಮ್ ನೋಡಿಕೊಳ್ತಿ, ಹೋಗಪ್ಪ. ಹೋಗ್ತೇನೆ ಸರ್, ಹೋಗ್ತೇನೆ ಹೋಗ್ತೇನೆ, ಒಂದು 5 ನಿಮಿಷ ಇರಿ. ಆಗ ಮತ್ತೊಬ್ಬ ಸೈನಿಕ ಕೆಳಗೆ ಬಿದ್ದ. ಕಣ್ಮುಂದೆ ಗುಂಡೇಟಿಗೊಳಗಾಗಿ ಕೆಳಗೆ ಬಿದ್ದ ಸೈನಿಕನನ್ನು ಕಂಡು ಡಾಕ್ಟರ್ ಹೇಳ್ತಾರೆ, ಬೇಗನೆ ಹೋಗು, ಅಲ್ಲಿ ಮತ್ತೊಬ್ಬ ಸೈನಿಕನು ಬಿದ್ದಿದ್ದಾನೆ, ಬೇಗ ಹೊತ್ಕೊಂಡು ಬಾ ಅಂದಾಗ ಮತ್ತೆ ಟೈಮ್ ನೋಡಿಕೊಂಡು ಒಂದು 3 ನಿಮಿಷ, ದಯವಿಟ್ಟು ಒಂದು 3 ನಿಮಿಷ ಇರಿ ಅಂದ. ಮೂರನೇ ಸೈನಿಕನು ಕೂಡ ಬಂದೂಕಿನ ಗುಂಡೇಟಿಗೊಳಗಾಗಿ ಕೆಳಗೆ ಬಿದ್ದ. ಡಾಕ್ಟರ್ಸ್ ಬಂದು ಬೈತಿದ್ದಾರೆ, ಅವನ ಮೇಲೆ ಕಿರ್ಚಾಡ್ತಿದ್ದಾರೆ, ದೆವ್ವದಂತೆ ಯಾಕೆ ನಿಲ್ಲುತ್ತಿ, ಸೈನಿಕರು ಕೆಳಗೆ ಬೀಳ್ತಿರುವಾಗ ಹೋಗು ಅಂದಾಗ ಹೋಗ್ತೇನೆ ಹೋಗ್ತೇನೆ ಸರ್, ಒಂದೆರಡು ನಿಮಿಷ ಇರಿ ಅಂದ. ಆ 2 ನಿಮಿಷ ಆಯ್ತು, ಆ 5 ನಿಮಿಷ ಮುಗ್ದೋಯ್ತು. ಈ ಹುಡುಗ ಓಡೋಡಿ ಹೋದ ಪ್ರಿಯರೇ. ಆ ಗಿಡದ ಹತ್ರ ಬಿದ್ದಿರುವ ಸೈನಿಕನನ್ನು ಹೊತ್ಕೊಂಡು ಬಂದ, ತಂದು ಬೆಡ್ ಮೇಲೆ ಮಲಗಿಸ್ತಾನೆ ಕ್ಲಿನಿಕ್ನಲ್ಲಿ. ಮತ್ತೊಬ್ಬ ಸೈನಿಕನ ಬಳಿಗೆ ಹೋಗ್ತಾನೆ, ಆನಂತರ ಮತ್ತೊಬ್ಬನ ಬಳಿಗೆ, ಹೀಗೆ ಎಷ್ಟು ಜನ ಬಿದ್ದೋಗಿದ್ರೋ ಅವರೆಲ್ಲರನ್ನು ಹೊತ್ಕೊಂಡು ಬಂದ. ಬಂದೂಕಿನ ಗುಂಡೇಟು, ಇನ್ನೊಂದು ಕಡೆ ಬಾಂಬ್ಗಳು ಹಾಕ್ತಿದ್ರು ಲೆಕ್ಕಿಸದೆ ಈ ಹುಡುಗನು ಓಡೋಡಿ ಹೋಗಿ ಬಿದ್ದೋಗಿರುವ ಎಲ್ಲಾ ಸೈನಿಕರನ್ನೆಲ್ಲ ಹೊತ್ಕೊಂಡು ಬರ್ತಿದ್ದ. ಆ ಕ್ಲಿನಿಕ್ನಲ್ಲಿ ಮಲಗಿಸ್ತಿದ್ದ. ತಕ್ಕ ಸಮಯದಲ್ಲಿ ಟ್ರೀಟ್ಮೆಂಟ್ ಕೊಡುವುದರಿಂದ ಪ್ರಾಣಾಪಾಯ ಸ್ಥಿತಿಯಿಂದ ಸೈನಿಕರೆಲ್ಲರೂ ಹೊರಗೆ ಬರ್ತಾರೆ. ಆ ಸಮಯದಲ್ಲಿ ಡಾಕ್ಟರ್ಸ್ ಬಂದು ಹೇಳ್ತಾರೆ, ಏನಪ್ಪಾ ಇದು, ನಾವೆಲ್ಲರೂ ಸೇರಿ ಹೋಗು ಆ ಗಿಡದ ಹತ್ರ ಬಿದ್ದಿರುವ ಸೈನಿಕನನ್ನು ಹೊತ್ತುತ್ತಾ ಅಂದಾಗ ಟೈಮ್ ನೋಡಿಕೊಳ್ತಾ ಇದ್ದೆ, ಮತ್ತೊಬ್ಬ ಸ್ನೇಹಿತನು ಬಿದ್ದರೆ ಟೈಮ್ ನೋಡಿಕೊಳ್ತಿದ್ದೆ, ಇನ್ನೊಬ್ಬ ಸ್ನೇಹಿತನು ಬಿದ್ದಾಗ ಟೈಮ್ ನೋಡಿಕೊಂಡೆ, ನಾವು ಹೋಗು ಅಂದಾಗ ಹೋಗ್ಲಿಲ್ಲ, ಆದರೆ ಟೈಮ್ ಮಾತ್ರ ನೋಡಿಕೊಳ್ತಿದ್ದೆ. ಸಡನ್ ಆಗಿ ಒಂದು ಟೈಮ್ ಬಂದಾಗ ನೀನು ಓಡೋಡಿ ಹೋಗಿ ಅವರೆಲ್ಲರನ್ನು ಕರೆತಂದು ಅವರ ಪ್ರಾಣವನ್ನು ಕಾಪಾಡ್ದೆ. ನಾವು ಹೋಗು ಅಂದಾಗ ಹೋಗದೆ ಟೈಮ್ ನೋಡಿಕೊಳ್ತಿದ್ದೆ, ಟೈಮ್ಗೂ ನೀನು ಹೋಗಲಾರದೆ ಇರೋದಕ್ಕೂ ಏನು ಸಂಬಂಧ?
ಅಂದಾಗ ಅದಕ್ಕೆ ಕಾರಣ ಇದೆ ಅಂದ. ಏನು ಆ ಕಾರಣ? ನನ್ನ ಅಮ್ಮ, ನಾನು ಉದ್ಯೋಗದಲ್ಲಿ ಜಾಯಿನ್ ಆಗುವಾಗ ಇದು ಎಷ್ಟೋ ಅಪಾಯಕರವಾದ ಉದ್ಯೋಗವೆಂದು ತಿಳಿದು ನನ್ನ ಅಮ್ಮ ನನಗೊಂದು ಮಾತು ಕೊಟ್ಟಿದ್ದಾಳೆ, ಮಗನೇ, ಪ್ರತಿ 3 ಗಂಟೆಗೊಮ್ಮೆ ನಾನು ಮೊಳಕಾಲೂರಿದವಳಾಗಿ ನಿನಗಾಗಿ ಪ್ರಾರ್ಥಿಸ್ತೇನೆ ಮಗನೇ, ಧೈರ್ಯದಿಂದಿರು ಎಂದು ಹೇಳಿ ನನ್ನ ಅಮ್ಮ ಕಳಿಸಿದ್ದಾಳೆ ಸಾರ್. ನೀವು ನನಗೆ ಹೊರಗೆ ಹೋಗು ಅಂದಾಗ ಆಗ ಸಮಯ 11 ಗಂಟೆ 55 ನಿಮಿಷಗಳಾಗಿದ್ವು. 12 ಗಂಟೆಯಲ್ಲಿ ನನ್ನ ಅಮ್ಮ ಮನೆಯಲ್ಲಿ ಮೊಳಕಾಲೂರುತ್ತಾಳೆ ಸಾರ್. ಅಲ್ಲಿ ನನ್ನ ಅಮ್ಮ ಮೊಳಕಾಲೂರುವುದಾದರೆ ಈ ಲೋಕದಲ್ಲಿ ಯಾವ ಅಪಾಯವೂ ನನ್ನ ಸಮೀಪಕ್ಕೆ ಬರುವುದೇ ಇಲ್ಲ ಸಾರ್. ಅದಕ್ಕಾಗಿಯೇ ನಾನು ಯಾಕೆ ಟೈಮ್ ನೋಡಿಕೊಂಡೆನೆಂದರೆ ಅಲ್ಲಿ ನನ್ನ ಅಮ್ಮ ಮೊಳಕಾಲೂರಲು ಇನ್ನೂ 5 ನಿಮಿಷ ಇತ್ತು. ಯಾವಾಗ ನನ್ನ ಅಮ್ಮ ಮೊಳಕಾಲೂರಿದಳೋ ಅಥವಾ 12 ಗಂಟೆ ಆಯಿತೋ ನಾನು ನಂಬಿದೇನು. ಎಷ್ಟೋ ಅಪಾಯದ ಮಧ್ಯದಲ್ಲಿ, ಗುಂಡೇಟುಗಳ ಮಧ್ಯದಲ್ಲಿ, ಬಾಂಬ್ ಸ್ಫೋಟಿಸುವ ಮಧ್ಯದಲ್ಲಿ ಗುಂಡೇಟುಗಳು ಆ ಕಡೆ ಈ ಕಡೆ ಹಾರ್ತಾ ಇದ್ರು. ಇಷ್ಟು ಧೈರ್ಯದಿಂದ ಹೋಗಲು ಕಾರಣವೇನೆಂದರೆ ನನ್ನ ಅಮ್ಮ ಮೊಳಕಾಲೂರಿ ಪ್ರಾರ್ಥಿಸ್ತಿದ್ಳು. ನನ್ನ ಅಮ್ಮ ಮೊಳಕಾಲೂರಿ ಪ್ರಾರ್ಥಿಸುವುದಾದರೆ ನನ್ನ ಸುತ್ತಲೂ ಪ್ರಾರ್ಥನೆ ಎಂಬ ಬೇಲಿ ಹಾಕಲ್ಪಡ್ತದೆ. ಯಾವ ಅಪಾಯವಾಗಲಿ, ಯಾವ ಕೇಡಾಗಲಿ ನನ್ನ ಸಮೀಪಕ್ಕೆ ಬರುವ ಚಾನ್ಸ್ ಇರಲ್ಲ. ತಾಯಂದಿರೇ, ಜಾಗ್ರತೆಯಿಂದ ಕೇಳಿ. ಒಂದು ವೇಳೆ ಈ ಹುಡುಗನು ತಾಯಿಯ ಪ್ರಾರ್ಥನೆಯ ಮೇಲೆ ಅಷ್ಟೊಂದು ನಂಬಿಕೆ ಇಟ್ಟು 12 ಗಂಟೆ ಆಗುವವರೆಗೂ ಕಾದುಕೊಂಡು 12 ಗಂಟೆಗೆ ಯುದ್ಧ ಭೂಮಿಯೊಳಗೆ ಹೋದಾಗ ಅಮ್ಮ ಮೊಳಕಾಲೂರಿ ಪ್ರಾರ್ಥಿಸಲಾರ್ದಂತೆ ಸೀರಿಯಲ್ ನೋಡುತ್ತಾ ಟಿವಿ ಮುಂದೆ ಕೂತ್ಕೊಂಡ್ರೆ ಹುಡುಗನ ಪ್ರಾಣ ಏನಾಗ್ತಿತ್ತು ಹೇಳಿ? ಹೋಗ್ತಾ ಇತ್ತಲ್ಲವೇ? ಈ ದಿನ ನಿಮ್ಮ ಮಕ್ಕಳು ನಿಮ್ಮ ಮಾತು ಕೇಳದೇ ಇರುವುದಕ್ಕೆ, ನಿಮ್ಮೊಂದಿಗೆ ಸಭೆಗೆ ಬರಲಾರದಕ್ಕೆ, ನಿಮ್ಮ ವಿರುದ್ಧವೇ ತಿರುಗಿ ಬೀಳುವುದಕ್ಕಾಗಿ, ಪಾಪಿಷ್ಟ ಚಟಗಳಿಗೆ ಅವರು ಬಂಧಿತರಾಗುವುದಕ್ಕಾಗಿ ಒಂದಾನೊಂದು ಕಾರಣ ಹೇಳನುತ್ತೀರಾ? ಮೊಳಕಾಲೂರಿ ಪ್ರಾರ್ಥಿಸಬೇಕಾದ ನೀವು ಮೊಳಕಾಲೂರುವುದನ್ನು ಬಿಟ್ಟಿದ್ದೀರಿ. ಸೀರಿಯಲ್ ನೋಡ್ತಾ ಕೂತ್ಕೊಳ್ತಾ ಇದ್ದೀರಿ. ಸೆಲ್ಫೋನ್ನಲ್ಲಿ ಹರಟೆ ಹೊಡೆಯೋದೇ ನಿಮ್ಮ ಕೆಲಸ ಆಗ್ಬಿಟ್ಟಿದೆ. ಯಾವಾಗ ನೋಡಿದ್ರೂ ಕೂಡ ಹರಟೆ ಹೊಡೆಯೋದೇ ನಿಮ್ಮ ಕೆಲಸ ಆಗಿದೆ. ತಂದೆಯಾಗಿ ತಾಯಿಯಾಗಿ ನಿಮ್ಮ ಮಕ್ಕಳ ಸುತ್ತಲೂ ಬೇಲಿ ಹಾಕಿಕೊಳ್ಳಬೇಕಾದ ನೀವು ಬೇಲಿ ಹಾಕುವುದನ್ನು ಬಿಟ್ಟಿದ್ದೀರಿ. ಅದಕ್ಕಾಗಿ ತಾನೇ ಲೋಕವು ನಿಮ್ಮ ಮಕ್ಕಳ ಜೀವಿತದೊಳಗೆ ತೂರಿಕೊಳ್ತಾ ಇದೆ. ಪಾಪ ನಿಮ್ಮ ಮಕ್ಕಳ ಜೀವಿತದಲ್ಲಿ ತೂರಿಕೊಳ್ತಾ ಇದೆ. ಪಾಪಿಷ್ಟ ಕ್ರಿಯೆಗಳು, ಪಾಪಿಷ್ಟ ಅಶಾಂತಿ, ಅಸಮಾಧಾನದಿಂದ ಕೂಡಿರುವಂತಹ ಸೈತಾನನ ತಂತ್ರಗಳು ನಿಮ್ಮ ಮನೆಯೊಳಗೆ ತೂರಿಕೊಳ್ತಿವೆ. ಕಾರಣ ಗೊತ್ತಾ? ಪ್ರಾರ್ಥನೆ ಮಾಡಬೇಕಾದ ನೀವು ಪ್ರಾರ್ಥನೆ ಮಾಡ್ತಾ ಇಲ್ಲ. ಚೀಯೋನ್ ಕುಮಾರ್ತೆಯೇ, ಮುಂಜಾನೆಯ ಜಾವದಲ್ಲಿ ನೀನು ಎದ್ದು ನೀರನ್ನೋ ಎಂಬುವಂತೆ ನಿನ್ನ ಹಸುಕೂಸುಗಳಿಗೋಸ್ಕರ ದೇವರ ಸನ್ನಿಧಿಯಲ್ಲಿ ಕಣ್ಣೀರನ್ನೂ ಹೊಯ್ದು ಬಿಡು. ಚೀಯೋನಿನ ಕುಮಾರ್ತೆಯೇ, ಮುಂಜಾನೆಯ ಮೊದಲ ಜಾವದಲ್ಲಿ ನಿನ್ನ ಮಕ್ಕಳಿಗೋಸ್ಕರ ದೇವರ ಸನ್ನಿಧಿಯಲ್ಲಿ ನೀರನ್ನು ಹೊಯ್ದಂತೆ ಕಣ್ಣೀರನ್ನೂ ಹೊಯ್ದು ಬಿಡು. ಅದನ್ನೇ ಅಲ್ಲವೋ ದೇವರು ಕೋರಿಕೊಳ್ಳೋದು? ನಮ್ಮ ಮಧ್ಯೆ ಎಷ್ಟು ಜನ ತಾಯಿಯಂದಿರಿದ್ದೀರಿ ಮುಂಜಾನೆಯ ಮೊದಲನೇ ಜಾವದಲ್ಲಿ ಎದ್ದೇಳುವವರು? ಎಷ್ಟು ಮಂದಿ ತಂದೆಯಂದಿರಿದ್ದೀರಿ ಮುಂಜಾನೆಯ ಮೊದಲನೇ ಜಾವದಲ್ಲಿ ಎದ್ದು ಕುಟುಂಬದ ಸುತ್ತಲೂ ಬೇಲಿ ಹಾಕಿಕೊಳ್ಳುವಂತಹ ಸೇವಕರು?
ಮಕ್ಕಳ ಸುತ್ತಲೂ ಬೇಲಿ ಹಾಕಿಕೊಳ್ಳುವಂತಹ ಪ್ರಾರ್ಥನಾ ವೀರರು ನಮ್ಮ ಮಧ್ಯದಲ್ಲಿ ಎಷ್ಟು ಜನ ಇದ್ದೀರಿ? ಮೋಶೆಯ ಪ್ರಾಣ ಪ್ರಮಾದದಲ್ಲಿತ್ತು. ಯಾವುದೇ ಕ್ಷಣದಲ್ಲಾಗಲಿ ಪ್ರಾಣ ಹೋಗುವಂಥದ್ದಾಗಿತ್ತು. ಆದರೆ ತಾಯಿ ಒಂದು ತೀರ್ಮಾನ ತೆಗೆದುಕೊಂಡಳು. ಏನೆಂದು? ನನ್ನ ಮಗುವಿನ ಪ್ರಾಣ ಎಂದಿಗೂ ಕೂಡ ಹೋಗಬಾರ್ದು. ಅದೇ ನಮ್ಮ ಹಾಗನುತಿ. ನೋಡು, ಅವರ ಮಗನ ಪ್ರಾಣ ಹೊರಟೋಯ್ತು, ಅವರ ಮಗನ ಪ್ರಾಣ ಹೋಯ್ತು, ಇವರ ಮಗನ ಪ್ರಾಣ ಹೋಯ್ತು, ಅವರ ಮಗನ ಪ್ರಾಣ ಹೋಯ್ತು, ನಮ್ಮ ಸುತ್ತಲೂ ಇರುವ ಎಲ್ಲರ ಮಕ್ಕಳ ಪ್ರಾಣ ಹೊರಟೋಯ್ತು. ಅವರನ್ನು ತಕೊಂಡೋಗಿ ನೈಲ್ ನದಿಯಲ್ಲಿ ಎಸೆದಿದ್ದಾರೆ, ಪ್ರಾಣ ಹೊರಟೋಗಿದೆ. ಮತ್ತೆ ನಿನ್ನ ಮಗನನ್ನು ಹೇಗೆ ಕಾಪಾಡಿಕೊಳ್ತಿ? ಎಸ್, ನನ್ನ ಮಗನನ್ನು ನಾನು ಕಾಪಾಡಿಕೊಳ್ತೇನೆ. ಹೇಗೆ ಕಾಪಾಡಿಕೊಳ್ತಿ? ಸುತ್ತಲೂ ಬೇಲಿ ಹಾಕಿಕೊಳ್ತೇನೆ. ಪ್ರಿಯ ತಾಯಂದಿರೇ, ನಿಮ್ಮ ಸುತ್ತಲೂ ಇರುವಂಥವರ ಕುಟುಂಬದಲ್ಲಿ ನೋಡುತ್ತಿರುವಾಗ, ಅವರ ಮಗನಾಗಲಿ ಮಗಳಾಗಲಿ ಹಾಳಾಗಿ ಪತನವಾಗುತ್ತಾ ಇರುವಾಗ ಏನ್ ಮಾಡೋಣ? ಕಾಲ ಬದಲಾಗಿದೆ, ಎಲ್ಲರೂ ಹಾಳಾಗ್ತಿದ್ದಾರೆ, ಅವರೊಂದಿಗೆ ನಮ್ಮ ಮಗನು ಕೂಡ ಹಾಳಾಗ್ತಿದ್ದಾನೆ ಎಂಬುದಾಗಿ ನೀವು ಕೈಗಳನ್ನು ಕಟ್ಟಿಕೊಂಡು ಸುಮ್ಮನೆ ಸೀರಿಯಲ್ ನೋಡ್ತಾ ಕೂತ್ಕೊಳ್ಳುವುದಾದರೆ ಖಚಿತವಾಗಿಯೂ ದೇವರು ನಿಮಗೆ ಲೆಕ್ಕ ಕೇಳ್ತಾರೆ. ಯಾಕೆ ನಿಮ್ಮ ಮಗನಿಗೋಸ್ಕರ, ನಿಮ್ಮ ಮಗಳಿಗೋಸ್ಕರ ಮುಂಜಾನೆಯ ಮೊದಲ ಜಾವದಲ್ಲಿ ಎದ್ದು ಪ್ರಾರ್ಥನೆ ಮಾಡಲಿಲ್ಲ ಎಂದು? ಯಾಕೆ ನಿಮ್ಮ ಕುಟುಂಬದ ಸುತ್ತಲೂ, ನಿಮ್ಮ ಗಂಡನ ಸುತ್ತಲೂ, ನಿಮ್ಮ ಮಕ್ಕಳ ಸುತ್ತಲೂ, ನಿಮ್ಮ ಹೆಂಡತಿ ಸುತ್ತಲೂ, ಮಕ್ಕಳ ಸುತ್ತಲೂ ಬೇಲಿ ಹಾಕಲಿಲ್ಲ ಎಂದು ದೇವರು ಖಚಿತವಾಗಿಯೂ ನಿಮಗೆ ಕೇಳ್ತಾರೆ. ಏನೆಂದು ಉತ್ತರಿಸ್ತೀರಿ? ಆ ಮಗನಿಗೆ ನಂಬಿಕೆ ಇತ್ತು ಪ್ರಿಯರೇ. ಯಾವ ನಂಬಿಕೆ? ಅಮ್ಮಳ ಪ್ರಾರ್ಥನೆ ಮೇಲೆ ನಂಬಿಕೆ ಇತ್ತು. ಈ ದಿನ ಎಷ್ಟು ಮಂದಿ ಮಕ್ಕಳು ಹೇಳಬಲ್ಲರು, ನನ್ನ ತಾಯಿಯ ಪ್ರಾರ್ಥನೆ ಮೇಲೆ ನನಗೆ ನಂಬಿಕೆ ಇದೆ ಎಂದು? ಈ ದಿನ ನಾನೇನಾಗಿದ್ದೇನೋ ಅದು ನನ್ನ ಪ್ರಾರ್ಥನೆಯಿಂದಲೇ. ಈ ದಿನ ನಾನೇನಾಗಿದ್ದೇನೋ ಅದು ನನ್ನ ತಂದೆಯ ಪ್ರಾರ್ಥನೆಯಿಂದಲೇ ಎಂದು ನಿಮ್ಮ ಮಕ್ಕಳು ಹೇಳಬಲ್ಲರು? ಒಂದು ದಿನ ಒಬ್ಬ ಹುಡುಗ ನನ್ನ ಬಳಿಗೆ ಬಂದು ಹೇಳ್ತಾನೆ, ಅಣ್ಣ, ನಾನು ನನ್ನ ಸ್ನೇಹಿತರು ಸೇರಿ ಇಂತಹ ನಿರ್ದಿಷ್ಟ ಪಟ್ಟಣದಿಂದ ಹೈದರಾಬಾದ್ಗೆ ಬಂದೇವಣ, ಹಾಗೆ ಬರ್ತಿರುವಾಗ ಆಕ್ಸಿಡೆಂಟ್ ಆಯ್ತಣ ಎಂಬುದಾಗಿ ಆಕ್ಸಿಡೆಂಟ್ ಆಗಿರುವಂತಹ ಆ ಕಾರ್ ಫೋಟೋ ತೋರಿಸಿದ ಪ್ರಿಯರೇ, ನುಜ್ಜುಗುಜ್ಜಾಯಿತು, ನುಜ್ಜುಗುಜ್ಜಾಗಿತ್ತು. ಅದನ್ನು ನೋಡಿ, ಈ ಕಾರೊಳಗೆ ನೀನು ಇದ್ದೀಯಾ ಎಂದು ಕೇಳಿದೆ. ಇದ್ದೇನೆ ಅಣ್ಣ ಅಂದ. ಮತ್ತೆ ನಿನಗೇನೂ ಆಗ್ಲಿಲ್ಲವೋ? ಆಗ್ಲಿಲ್ಲ ಅಣ್ಣ ಅಂದ. ಯಾಕೆ? ಅದಕ್ಕಾಗಿ? ಅಮ್ಮಳ ಪ್ರಾರ್ಥನೆಯಿಂದ. ಆ ಮಗನು ಹೇಳ್ದ ಪ್ರಿಯರೇ, ನನ್ನಮ್ಮಳ ಪ್ರಾರ್ಥನೆಯಿಂದ ಎಂದು. ಆ ಹುಡುಗ ಹೇಳಿದ್ದೇನು ಗೊತ್ತಾ? ಅಣ್ಣ, ಬೆಳಿಗ್ಗೆ 3:15 ಆಕ್ಸಿಡೆಂಟ್ ಆಯ್ತಣ್ಣ. ಅದೇ ದಿನ ಬೆಳಿಗ್ಗೆ 3 ಗಂಟೆಗೆ ಅದೇನೋ ನನ್ನ ತಾಯಿಗೆ ಎಚ್ಚರವಾಯಿತು. ಸಾಧಾರಣವಾಗಿ ಪ್ರಾರ್ಥನೆ ಮಾಡ್ತಾಳೆ ಉದಯದಲ್ಲಿ, ಆದರೆ 3 ಗಂಟೆಗೆ ಎಚ್ಚರವಾಯಿತು. ತಕ್ಷಣವೇ ಮೊಳಕಾಲೂರಿದಳು. ಕರ್ತನೇ, ನನ್ನ ಮಗನು ಪ್ರಯಾಣ ಮಾಡಿ ಬರ್ತಿದ್ದಾನೆ, ಮಗನ ಸುತ್ತಲೂ ಬೇಲಿ ಹಾಕಿರಿ ದೇವ್ರೇ ಎಂಬುದಾಗಿ 3 ಗಂಟೆಗೆ ಮೊಳಕಾಲೂರಿ ಅವನ ಸುತ್ತಲೂ ಬೇಲಿ ಹಾಕೆಂದು ಪ್ರಾರ್ಥನೆ ಮಾಡ್ತಿದ್ದಳು. 3.15 ಗಂಟೆಗೆ ಆಕ್ಸಿಡೆಂಟ್ ಆಯಿತು. ನಾನು ಸಾಯಬೇಕಿತ್ತಣ್ಣ, ಆದರೆ ಸಾಯಲಿಲ್ಲ. ಯಾಕೆಂದರೆ ನನ್ನ ಅಮ್ಮಳ ಪ್ರಾರ್ಥನೆ ನನ್ನನ್ನು ಬದುಕಿಸಿತು ಅಣ್ಣ ಅಂದ. ಒಂದು ವೇಳೆ ಆ ತಾಯಿ ದೇವರು ಕೊಟ್ಟಂತಹ ಪ್ರೇರೇಪಣೆಗೆ ಒಳಗಾಗದೆ, ವಿಧೇಯಳಾಗದೆ ಗುರುಕೆ ಹೊಡೆಯುತ್ತಾ ನಿದ್ದೆ ಮಾಡಿದ್ದೇ ಆದರೆ ಮಗ ಸತ್ತು ಹೋಗ್ತಿದ್ದ. ಪ್ರಿಯರೇ, ಪ್ರಿಯ ತಂದೆ ತಾಯಿಗಳೇ, ಮಕ್ಕಳು ಹಾಳಾಗ್ತಿದ್ದಾರೆಂದು, ಪತನವಾಗ್ತಿದ್ದಾರೆಂದು, ಪಾಪಿಷ್ಟ ಚಟಗಳಿಗೆ ಒಳಗಾಗ್ತಿದ್ದಾರೆಂದು ಯಾವುದೋ ಒಂದು ದಿನ ಅಳುವುದಕ್ಕಿಂತ ಈ ದಿನವೇ ಸಮಯ ಇರುವಾಗಲೇ ನಿಮ್ಮ ಮಕ್ಕಳ ಸುತ್ತಲೂ ಪ್ರಾರ್ಥನೆಯ ಬೇಲಿ ಹಾಕಿರಿ. ತಂದೆಯಾಗಿ ತಾಯಿಯಾಗಿ ನಿಮ್ಮ ಪ್ರಾರ್ಥನೆಯ ಜವಾಬ್ದಾರಿಕೆ ನಿರ್ವಹಿಸಿರಿ. ಮೋಶೆಯ ತಾಯಿ ಬಿಟ್ಟು ಬಿಡಲಿಲ್ಲ ಪ್ರಿಯರೇ. ಲೋಕದೊಳಗೆ ಪ್ರಾರ್ಥನೆಯ ಬೇಲಿ ಹಾಕಿ ಪ್ರತ್ಯೇಕ ಶ್ರದ್ಧೆ ವಹಿಸಿ, ಜಂಬು ಪೆಟ್ಟಿಗೆಯ ಸುತ್ತಲೂ ರಾಳವನ್ನು ಹಚ್ಚಿ ಶ್ರದ್ಧೆ ವಹಿಸಿ ಎಲ್ಲರ ಮಕ್ಕಳಂತೆ ಬಿಟ್ಟು ಬಿಡಲಿಲ್ಲ. ತನ್ನ ಮಗುವಿನ ಸುತ್ತಲೂ ಭದ್ರತೆಯನ್ನು ಹಾಕಿ ಬಿಟ್ಟು ಬಿಟ್ಟಳು. ಆಗ ಏನಾಯ್ತು? ಆ ಮಗನು ಏನಾದನು? ಆಕೆ ಮಾಡಿದ ಪ್ರಾರ್ಥನೆ ದೇವರು ಲಾಲಿಸಿದ್ರು. ಜಂಬು ಪೆಟ್ಟಿಗೆಯ ಒಳಗೆ ಮೋಶೆಯನ್ನು ನೈಲ್ ನದಿಯೊಳಗಡೆ ಬಿಟ್ಟು ಬಿಡುತ್ತಾಳೆ. ಆದರೆ ನನ್ನ ಮಗನಿಗೆ ಏನಾಗ್ಲಿಕ್ಕಿದೆ ಎಂದು, ನನ್ನ ಮಗನ ಬದುಕೇನಾಗ್ಲಿಕ್ಕಿದೆ ಎಂಬುದಾಗಿ ತನ್ನ ಮಗಳನ್ನು ಕಾವಲಾಗಿ ಕಳಿಸುತ್ತಾಳೆ. ಅಮ್ಮ ಹೋಗಿ ನೋಡಮ್ಮ, ತಮ್ಮನನ್ನು ನೋಡಮ್ಮ, ಅವನಿಗೆ ನಾನು ನೈಲ್ ನದಿಯಲ್ಲಿ ಬಿಟ್ಟು ಬಂದಿದ್ದೇನೆ, ಹೋಗಿ ನೋಡು. ವಾಕ್ಯ ಹೇಳ್ತದೆ ಅವನಿಗೇನಾಗುತ್ತದೋ ಎಂಬುದಾಗಿ. ಆ ಮಗುವನ್ನು ಆ ಪೆಟ್ಟಿಗೆಯಲ್ಲಿಟ್ಟು ನದಿಯ ದಡದಲ್ಲಿ ಜಂಬು ಪೆಟ್ಟಿಗೆಯಲ್ಲಿಟ್ಟಾಗ ಅವನಿಗೇನು ಸಂಭವಿಸುವುದೆಂದು ತಿಳಿದುಕೊಳ್ಳಲು ಅವನ ಅಕ್ಕ ದೂರದಿಂದ ನಿಂತು ನೋಡುತ್ತಿದ್ದಳು. ಮಿರಿಯಮ್ಮಳು ಹೋಗಿ ಗಮನಿಸುತ್ತಾ ಇದ್ದಳು. ಅಮ್ಮ ಏನೋ ಇಷ್ಟೊಂದು ಭದ್ರತೆ, ಇಷ್ಟೊಂದು ಜಾಗ್ರತೆ ತೆಗೆದುಕೊಂಡು ತಮ್ಮನನ್ನು ಆ ಜಂಬು ಪೆಟ್ಟಿಗೆಯಲ್ಲಿಟ್ಟು ನದಿಯಲ್ಲಿ ಬಿಟ್ಟು ಬಿಟ್ಟಿದ್ದಾಳಲ್ಲವೇ? ಏನ್ ಮಾಡ್ಲಿಕ್ಕಿದ್ದಾರೆ ದೇವರು? ಅಮ್ಮಳ ನಂಬಿಕೆಗೆ, ಪ್ರಾರ್ಥನೆಗೆ ಉತ್ತರವಾಗಿ ದೇವರು ಏನ್ ಮಾಡ್ಲಿಕ್ಕಿದ್ದಾರೆ ನೋಡೋಣ ಎಂದು ಯೋಚಿಸಿ ಮಿರಿಯಮ್ಮಳು ಬಹುಜಾಗರೂಕಳಾಗಿ ಗಮನಿಸುತ್ತಾಳೆ. ಅದೇ ಸಮಯದಲ್ಲಿ ತಾಯಿ, ಹೋಗಿ ನೋಡು ಮಗಳೇ, ತಮ್ಮ ಹೇಗಿದ್ದಾನೆ ನೋಡು ಅನ್ನುತ್ತಾಳೆ. ಆಗ ಏನಾಯ್ತು? ಅದೇ ಸಮಯದಲ್ಲಿ ಯಾರು ಬರ್ತಾರೆ? ಫರೋಹನ ಕುಮಾರ್ತೆ ಅಲ್ಲಿಗೆ ಬರ್ತಾಳೆ. ಫರೋಹನ ಕುಮಾರ್ತೆ ಅಲ್ಲಿಗೆ ಬರ್ತಾಳೆ. ವಿಚಿತ್ರವೇನೆಂದರೆ ಫರೋಹನ ಕುಮಾರ್ತೆಗೆ ಮಕ್ಕಳೇ ಇರಲಿಲ್ಲ. ಫರೋಹನಿಗೇನೋ ಗಂಡು ಮಕ್ಕಳೇ ಇರಲಿಲ್ಲ. ಫರೋಹನಿಗೆ ಹೆಣ್ಮಗಳಿದ್ದಳು, ಆಕೆಗೇನೋ ಮಕ್ಕಳೇ ಇರಲಿಲ್ಲ. ಯಾವಾಗ ಫರೋಹನ ಮಗಳು ಆ ನದಿಯೊಳಗಡೆ ಹೋಗಿ ಸ್ನಾನ ಮಾಡಬೇಕೆಂಬ ಪ್ರಯತ್ನ ಮಾಡುವಾಗ ಜಂಬು ಪೆಟ್ಟಿಗೆಯಲ್ಲಿದ್ದಂತಹ ಕೂಸಾಗಿರುವ ಮೋಶೆ ಅಳುವುದನ್ನು ಕೇಳಿದಾಗ, ಆ ಪೆಟ್ಟಿಗೆಯಲ್ಲಿರುವ ಮಗುವನ್ನು ನೋಡಿದಾಗ, ಇಲ್ಲವೇ ಆ ಪೆಟ್ಟಿಗೆಯನ್ನು ತೆರೆದು ನೋಡಿದಾಗ ಆ ಮಗು ಬಹು ಸುಂದರವಾಗಿರುವುದನ್ನು ನೋಡಿ.
ಆ ಮಗುವನ್ನು ತನ್ನ ಕೈಯೊಳಗೆ ತೆಗೆದುಕೊಂಡಳು. ನನಗೆ ಹೇಗೂ ಮಕ್ಕಳಿಲ್ವಲ್ಲವೇ, ಈ ಮಗುವನ್ನೇ ನಾನು ಯಾಕೆ ಸಾಕಬಾರದು ಎಂದು ಯೋಚಿಸಿ ಆ ಮಗುವನ್ನು ಎಲ್ಲಿಗೆ ತೆಗೆದುಕೊಂಡು ಹೋದಳು ಗೊತ್ತಾ? ಫರೋಹನ ಪ್ಯಾಲೇಸ್ ಒಳಗೆ ತೆಗೆದುಕೊಂಡು ಹೋದಳು. ಯಾರು ಶಾಸನ ಹೊರಡಿಸಿದ್ರು? ಇಬ್ರಿಯರೊಳಗೆ ಗಂಡು ಮಗು ಹುಟ್ಟುವುದಾದರೆ ಅದನ್ನು ನೈಲ್ ನದಿಯೊಳಗಡೆ ಎಸೆದು ಕೊಂದು ಹಾಕಲೇಬೇಕು ಎಂದು ಶಾಸನ ಹೊರಡಿಸಿದ್ಯಾರು? ಫರೋ. ದೇವರು ಹೇಳ್ತಿದ್ದಾರೆ, ನೋಡು ಫರೋ, ನನ್ನ ಪ್ರಜೆಗಳ ಗಂಡು ಮಕ್ಕಳನ್ನೆಲ್ಲ ಸಾಯಿಸಬೇಕೆಂಬ ಶಾಸನ ನೀನು ಹೊರಡಿಸಿದೀಯಲ್ಲವೇ? ಹಾಗಾದರೆ ನೋಡು, ಅವರನ್ನು ರಕ್ಷಿಸುವಂಥವನನ್ನೇ ಕರೆತಂದು ನಾನು ನಿನ್ನ ಮನೆಯೊಳಗಡೆಯೇ ಬೆಳೆಸುತ್ತೇನೆ. ಎಲ್ಲಿ ಬೆಳೆಸುತ್ತಾರಂತೆ? ನಿನ್ನ ಮನೆಯೊಳಗೆ ಕರೆತಂದು ಬೆಳೆಸುತ್ತೇನೆ. ನೀನು ಐಗುಪ್ತ್ಯ ದೇಶಕ್ಕೆ ಮಾತ್ರವೇ ರಾಜನಾಗಿದ್ದಿ, ನಾನು ಇಡೀ ಪ್ರಪಂಚಕ್ಕೆ ರಾಜಾದಿ ರಾಜನಾಗಿದ್ದೇನೆ. ಕೊನೆಗೆ ನೆರವೇರುವಂಥದ್ದು ನನ್ನ ಶಾಸನವೇ, ನನ್ನ ವಾಕ್ಯವೇ, ನನ್ನ ವಾಗ್ದಾನವೇ. ಎಷ್ಟು ದೊಡ್ಡವರು ನೋಡಿ ದೇವರು. ಪ್ರಭುವೇ, ನನ್ನಿಂದ ಆಗ್ತಾ ಇಲ್ಲ ಅಯ್ಯ ಎಂದು ಪ್ರಾರ್ಥಿಸಿ ದೇವರಿಗೆ ತನ್ನ ಮಗನನ್ನು ಒಪ್ಪಿಸಿಕೊಟ್ಟಾಗ ದೇವರು ಆ ಮಗನನ್ನು ಎಲ್ಲಿಗೆ ಸೇರಿಸುತ್ತಾರೆ ಗೊತ್ತಾ ಪ್ರಿಯರೇ? ಸಾಯಿಸಿರಿ ಎಂದು ಆಜ್ಞಾಪಿಸಿರುವವನ ಮನೆಗೆ. ಆ ಮಗನನ್ನು ಬಹು ಭದ್ರವಾಗಿ ಕಾಪಾಡುವುದಕ್ಕಾಗಿ ಮತ್ತು ಬೆಳೆಸುವುದಕ್ಕಾಗಿ ದೇವರು ಮೋಶೆಯನ್ನು ಅಲ್ಲಿಗೆ ಸೇರಿಸುತ್ತಾರೆ. ಎಷ್ಟು ಆಶ್ಚರ್ಯಕರನಾದ ದೇವರು ನೋಡಿ, ಎಷ್ಟು ಅದ್ಭುತ ಸ್ವರೂಪನಾದ ದೇವರು ನೋಡಿ. ಅಲ್ಲಿಗೆ ಸೇರಿಸಿದ ನಂತರ ಹಸುಕೂಸಿಗೆ ಹಾಲು ಕುಡಿಸಬೇಕಲ್ಲವೇ? ಅದನ್ನು ಗಮನಿಸಿದ ಮಿರಿಯಮ್ಮಳು ಅಲ್ಲಿಗೆ ಹೋಗಿ ಆ ಮಗುವನ್ನು ಎತ್ಕೊಂಡಿರುವ ರಾಣಿಯನ್ನು ನೋಡಿ, ಅಮ್ಮಾ, ಈ ಮಗುವಿಗೆ ಹಾಲು ಕುಡಿಸಿ ಬೆಳೆಸುವುದಕ್ಕಾಗಿ ನಾನು ಒಬ್ಬ ದಾದಿಯನ್ನು ಕರತಾನುತ್ತೀರಾ? ಆಯ್ತು, ಕರತ, ಹೋಗಿ ಕರತ ಎಂದು ಹೇಳಿದಾಗ ಯಾರನ್ನು ಕರೆದೊಯ್ತಾಳೆ ಗೊತ್ತಾ ನಿಮಗೆ? ಯಾರನ್ನು? ತಾಯಿಯನ್ನೇ ಕರೆದೊಯ್ದಳು. ನನ್ನ ಮಗನನ್ನು ದೇವರೇ ನಿನ್ನ ಕೈಗೆ ಅರ್ಪಿಸಿಕೊಡ್ತಿದ್ದೇನೆ ಎಂದು ಹೇಳಿದಾಗ ದೇವರೇನ್ ಮಾಡಿದ್ರು? ನನ್ನ ಕೈಗೆ ಒಪ್ಪಿಸಿಕೊಟ್ಟಿರುವುದರಿಂದಲೇ ಅವನಿಗೆ ಕ್ಷೇಮವನ್ನು, ಭದ್ರತೆಯನ್ನು, ಭವಿಷ್ಯವನ್ನು ಅನುಗ್ರಹಿಸಿ ಮತ್ತೆ ನಿನ್ನ ಕೈಗೆ ಒಪ್ಪಿಸುತ್ತೇನೆ, ಹಾಲು ಕುಡಿಸಿ ಬೆಳೆಸು ಅನ್ನುತ್ತಾರೆ. ಈಗ ಮೋಶೆ ಯಾರ ಕೈಗೆ ಬಂದು ಸೇರಿದ ಹೇಳಿ? ಹೇಳ್ತೇನೆ ಕೇಳಿ. ತಾಯಿಯ ಕೈಗೆ ಬಂದು ಸೇರ್ದ. ಆಕೆ ಏನ್ ಮಾಡ್ತಾಳೆ ಗೊತ್ತಾ? ಆ ತಾಯಿ ಮೋಶೆಗೆ ಹಾಲು ಕುಡಿಸುವ ಸಮಯದಲ್ಲಿ ದೇವರ ಕುರಿತಾದಂತಹ ಸತ್ಯಗಳನ್ನು, ದೇವರ ಒಂದು ಚಿತ್ತವನ್ನು ಮನದಟ್ಟು ಮಾಡಿಸುತ್ತಾಳೆ ಪ್ರಿಯರೇ. ಏನ್ ಮಾಡ್ತಾಳೆ? ಮನದಟ್ಟು ಮಾಡಿಸುತ್ತಾಳೆ. ಎಲ್ಲಿ? ಫರೋಹನ ಮನೆಯಲ್ಲಿರುವಾಗಲೇ, ತನ್ನ ಮಗನನ್ನು ತನ್ನ ಮಡಿಲಲ್ಲಿ ಬೆಳೆಸುತ್ತಿರುವಾಗಲೇ ಆತ್ಮಿಕತೆಯನ್ನು ಕಲಿಸುತ್ತಾಳೆ, ದೇವರು ಯಾರೆಂದು ಕಲಿಸುತ್ತಾಳೆ. ಈ ದಿನ ತಂದೆ ತಾಯಿಗಳೇ, ಕ್ಷಮಿಸಿರಿ, ಎಲ್ಲರ ವಿಷಯದಲ್ಲಿ ಹಾಗೆಲ್ಲದಿದ್ದರೂ ಕೆಲವರು ಹಾಗಿದ್ದಾರೆ. ನನ್ನ ಮಗನು ಸರಿಯಾಗಿ ಮಾತಾಡ್ತಿಲ್ಲ ಬ್ರದರ್, 4 ವರ್ಷಗಳಾದರೂ ಸರಿಯಾಗಿ ಮಾತಾಡ್ತಾ ಇಲ್ಲ ಎನ್ನುವಂಥವರು ಬಹಳಷ್ಟು ಜನರನ್ನು ನಾನು ನೋಡ್ತೇನೆ. ಎಲ್ಲರೂ ಹಾಗಿಲ್ಲದಿರಬಹುದು, ಆದರೆ ಕೆಲವರ ವಿಷಯದಲ್ಲಿ ಮಾತ್ರ ನಾನು ಹೇಳೋದು ವಾಸ್ತವ. ಏನದು?
ಒಂದು 30-40 ವರ್ಷಗಳ ಹಿಂದೆ ಚಿಕ್ಕ ಮಕ್ಕಳನ್ನು ಅಜ್ಜಿಯ ಹತ್ತಿರವೋ ತಾತನ ಹತ್ತಿರವೋ ಬಿಟ್ಟು ಹೋಗುತ್ತಾ ಇದ್ರು. ತಂದೆ ತಾಯಿ ಉದ್ಯೋಗಕ್ಕೆ ಹೋದರೂ ಕೂಡ ಹಿರಿಯರ ಕೈಯಲ್ಲಿಟ್ಟು ಮಕ್ಕಳನ್ನು ಒಪ್ಪಿಸಿ ಹೋದರೆ ಅವರು ಚೆನ್ನಾಗಿ ಮೌಲ್ಯಗಳಿಂದ ಕೂಡಿದ ಕತೆಗಳು, ನೀತಿ ಪಾಠದಿಂದ ಕೂಡಿರುವ ಕತೆಗಳನ್ನು ಕಲಿಸುತ್ತಾ ಇದ್ರು, ಪದ್ಧತಿಗಳನ್ನು ಕಲಿಸುತ್ತಾ ಇದ್ರು, ಕಟ್ಟುಪಾಡುಗಳನ್ನು ಕಲಿಸುತ್ತಾ ಇದ್ರು. ಯಾಕೆಂದರೆ ಅವರು 70 ವರ್ಷ ವಯಸ್ಸುಳ್ಳವರಾಗಿದ್ದರು. ಯಾವಾಗ ಹುಟ್ಟಿದ್ರು? 70 ವರ್ಷಗಳ ಹಿಂದೆ ಹುಟ್ಟಿದ್ರು. ಒಮ್ಮೆ ಊಹಿಸಿಕೊಳ್ಳಿ, 70-80 ವರ್ಷಗಳ ಹಿಂದೆ ಅವರು ಹುಟ್ಟಿದ್ದೇ ಆದರೆ 70-80 ವರ್ಷಗಳ ಹಿಂದೆ ಇದ್ದಂತಹ ಸಂಸ್ಕೃತಿ, ಸಾಂಪ್ರದಾಯ, ವಸ್ತ್ರಧಾರಣೆ, ವೇಷಭಾಷೆಗಳು, ಕಟ್ಟುಪಾಡುಗಳು, ಪದ್ಧತಿಗಳು ಈ ದಿನ ನಮಗೆ ಗೊತ್ತಾಗುತ್ತದೋ? ಗೊತ್ತಾಗಲ್ಲ. ಯಾರಿಗೆ ಗೊತ್ತು? ನಮ್ಮ ತಂದೆ ತಾಯಿಗಳಿಗೆ ಗೊತ್ತು. ನಮ್ಮ ಮಕ್ಕಳಿಗೆ ತಾತ ಅಜ್ಜಿ ಆಗಿರುವಂಥವರಿಗೆ ಗೊತ್ತು ಕಟ್ಟುಪಾಡುಗಳೇನೆಂದು, ಸಂಪ್ರದಾಯಗಳೇನೆಂದು, ಕುಟುಂಬ ಮೌಲ್ಯಗಳೇನೆಂದು, ಒಬ್ಬರನ್ನೊಬ್ಬರು ಹೇಗೆ ಗೌರವಿಸಬೇಕೆಂದು ಅವೆಲ್ಲ ಅವರಿಗೆ ಗೊತ್ತು. ಮೌಲ್ಯಗಳನ್ನು ತಿಳಿದಿರುವ, ಸಂಪ್ರದಾಯ ತಿಳಿದಿರುವ, ಕಟ್ಟುಪಾಡು ತಿಳಿದಿರುವ ಹಿರಿಯರನ್ನು ಈಗ ಯಾರೂ ಮನೆಗೆ ಬರಗೊಡಿಸ್ತಾ ಇಲ್ಲ. ಅಮ್ಮ ಮನೆಗೆ ಬರ್ತೇನೆ ಅನ್ನುತ್ತಾಳೆ, ಅಪ್ಪ ಮನೆಗೆ ಬರ್ತೇನೆ ಅನ್ನುತ್ತಾನೆ. ನಾನು ಮದುವೆ ಆದದ್ದು ನಿನ್ನನ್ನು ನೋಡಿಕೊಳ್ಳುವುದಕ್ಕಾಗಿ, ಊರವರನ್ನೆಲ್ಲ ನೋಡಿಕೊಳ್ಳಲು ಅಲ್ಲ ಎಂದು ಸೊಸೆ ಹೇಳ್ತಾಳೆ. ಅಮ್ಮಳಿಗೆ ಮನೆಗೆ ಬರಗೊಡಿಸಲ್ಲ. ಸಾಧಾರಣವಾಗಿ ಹೇಳ್ತಾ ಇರ್ತಾರೆ ಏನೆಂದು? ಸೊಸೆಯ ಗೃಹ ಪ್ರವೇಶ ಅತ್ತೆಯವರ ವನವಾಸ ಪ್ರವೇಶ. ಸೊಸೆ ಮನೆಗೆ ಬಂದ್ರೆ ಅತ್ತೆ ಹೊರಗೆ ಹೋಗಲೇಬೇಕು. ಕೇಳಿ ತಂದೆ ಎಂದರೆ ತಾಯಿ ಎಂದರೆ. ಯವನ ಪ್ರಾಯದಲ್ಲಿ ಮದುವೆಯಾದಂಥವರು, ಚಿಕ್ಕ ಮಕ್ಕಳನ್ನು ಹೊಂದಿರುವಂತಹ ತಂದೆ ಎಂದರೆ ತಾಯಿ ಎಂದರೆ. ಒಬ್ಬ ಅಣ್ಣನಂತೆ ಹೇಳ್ತಿದ್ದೇನೆ ಕೇಳ್ರಿ. 4 ವರ್ಷ ಆದರೂ ಕೂಡ ನಮ್ಮ ಮಗುವಿಗೆ ಮಾತಾಡಲು ಬರ್ತಿಲ್ಲ ಎಂದು ಕೆಲವರು ಬಾಧೆ ಪಡ್ತಿದ್ದಾರೆ. ಅದೇ ಬಾಧೆ ನೀವು ಪಡಲಾರದೆ ಇರಬೇಕಾದರೆ ಈ ವಿಷಯವನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಿ. ಒಂದು ಮಗು ಮಾತಾಡಲು ಆರಂಭಿಸಿದಾಗ ಅಮ್ಮ ಎಂದು ಅನ್ನುವಾಗ ಅವನು ಕೂಡ ಅಮ್ಮ ಅನ್ನುತ್ತಾನೆ. ಅಪ್ಪ ಅನ್ನುವಾಗ ಅವನು ಕೂಡ ಅಪ್ಪ ಅನ್ನುತ್ತಾನೆ. ಅಷ್ಟೇ ಅಲ್ಲ, ಅಣ್ಣ ಅಂತ ನೀವಂದ್ರೆ ಅಣ್ಣ ಅಂತ ಅವನು ಅನ್ನುತ್ತಾನೆ. ಈಗ ಆ ಮಗುವಿಗೆ ಮುದ್ದಾದ ತುತ್ತು ತಿನ್ನಿಸುತ್ತಾ, ಚಂದಮಾಮನ ಕತೆ ಹೇಳುತ್ತಾ, ಅಪ್ಪ ಅಮ್ಮ ಮಾತು ಕಲಿಸುವುದಕ್ಕಾಗಿ ಟೈಮು ಈ ದಿನ ತಾಯಿಗೆ ಇದೆ ಅಂತೀರಾ, ತಂದೆಗೆ ಇದೆ ಅಂತೀರಾ? ಬೆಳಗ್ಗೆ ಎದ್ದೇಳೋದೇ ತಡ, ಗಬಗಬ ಅಂತ ರೆಡಿಯಾಗೋದು, ಮನೆ ಕೆಲಸದವಳನ್ನು ಕರೆಯೋದು, ಮನೆ ಕೆಲಸದವಳಿಗೆ ಮಗುವನ್ನು ಒಪ್ಪಿಸೋದು, ಇವರು ರೆಡಿ ಆಗೋದು, ಆಫೀಸ್ಗೆ ಹೋಗೋದು, ಮನೆ ಕೆಲಸದವಳನ್ನು ಮಗುವನ್ನು ಪಕ್ಕಕ್ಕೆ ಬಿಸಾಡೋದು, ಸೀರಿಯಲ್ ನೋಡ್ತಾ ಕೂತ್ಕೊಳ್ಳೋದು.
ತಿರುಗಿ ಮನೆಗೆ ಬರ್ತೀರಿ, ನಿಮ್ಮ ಬ್ಯುಸಿ ಶೆಡ್ಯೂಲ್ ನಿಮ್ಮದೇ ಆಗಿರುತ್ತೆ. ಈಗ ವರ್ಕ್ ಫ್ರಮ್ ಹೋಮ್ ಅಂತೆ, ಮನೇಲಿದ್ರೂ ಸಹ ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ಕೆಲಸ ಮಾಡಬೇಕು. ಯಾರು ಪ್ರಿಯರೇ ನಿಮ್ಮ ಮಕ್ಕಳಿಗೆ ಅಪ್ಪ ಅಮ್ಮ ಎಂಬ ಪದಗಳನ್ನು ಕಲಿಸಿಕೊಡೋದು ಯಾರು ಕಲಿಸಿಕೊಡ್ಲಿಕ್ಕಾಗ್ತಾ ಇಲ್ಲ. ನಿಮಗೆ ಸಿಗುವ ಸ್ವಲ್ಪ ಬಿಡು ಟೈಮಲ್ಲಿ ಮೊಬೈಲ್ ನೋಡ್ತೀರಿ, ಇಲ್ಲವೇ ಸೀರಿಯಲ್ ನೋಡ್ತೀರಿ, ಇಲ್ಲವೇ ಟಿವಿ ಮುಂದೆ ಕೂತ್ಕೊಳ್ತೀರಿ. ಯಾವಾಗ ಕಲಿಸಿದ್ರಿ ನಿಮ್ಮ ಮಕ್ಕಳಿಗೆ ಅಪ್ಪ ಅಮ್ಮ ಎಂಬ ಮಾತುಗಳು? ಮಕ್ಕಳಿಗೆ ಮಾತು ಕಲಿಸೋದಿಲ್ಲ. ಆ ಮಾತುಗಳನ್ನು ಕಲಿಸುವಂತಹ, ಪದ್ಧತಿಗಳನ್ನು ಕಲಿಸುವಂತಹ, ಕಟ್ಟುಪಾಡು ಕಲಿಸುವಂತಹ ಹಾಗೂ ಅದ್ಭುತವಾದ ಸಂಸ್ಕೃತಿಯನ್ನು ಕಲಿಸಿಕೊಡುವಂತಹ ಅಮ್ಮಳನ್ನಾಗಲಿ ತಾತನನ್ನಾಗಲಿ ಹತ್ತಿರಕ್ಕೂ ಬರಗೂಡಿಸ್ತಾ ಇಲ್ಲ. ಇನ್ಯಾರು ಪ್ರಿಯರೇ ನಮ್ಮ ಮಕ್ಕಳಿಗೆ ಮಾತು ಕಲಿಸೋದು? ಉನ್ನತ ಮೌಲ್ಯಗಳನ್ನು, ಕಟ್ಟುಪಾಡುಗಳನ್ನು ಯಾರು ಕಲಿಸೋದು? ಅದಕ್ಕೆ ನಮ್ಮ ಮಕ್ಕಳು ಈ ದಿನ ಮಾತುಗಳು ಕೂಡ ಕಲೀಲಿಕ್ಕಾಗ್ತಿಲ್ಲ. ದಯವಿಟ್ಟು ಈ ಸೆಲ್ಫೋನ್ಗಳಿಂದ ನಿಮ್ಮ ಜೀವಿತ ನಾಶ ಮಾಡಿಕೊಳ್ಳಬೇಡಿ. ಅಮ್ಮ ಸ್ತ್ರೀಯರೇ, ಹಾಗೆ ಪುರುಷರು ಕೂಡ ಕೇಳಿರಿ. ನಿಮ್ಮ ಮುಂದೆ ಒಂದು ಮೊಬೈಲ್ ಇಡ್ತೇನೆ, ನಿಮ್ಮ ಗಂಡನನ್ನು ನಿಲ್ಲಿಸ್ತೇನೆ, ಇಬ್ಬರಲ್ಲಿ ಯಾರನ್ನು ಕೋರಿಕೊಳ್ತೀರಿ ಎಂದು ಕೇಳ್ತೇನೆ. ನಿಮಗೊಂದು ವಿಷಯ ಗೊತ್ತಾ? ಯಾವುದಾದ್ರೂ ಒಂದು ವಿಷಯ ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳುವಾಗ ನೀವು ನಕ್ಕಿರೋದಾದರೆ ಅದರಲ್ಲಿ ಸತ್ಯ ಇದೆ ಎಂಬುದಾಗಿ ಅದರ ಅರ್ಥ. ಯಾವತ್ತೇ ಆಗಲಿ, ಯಾವುದೇ ಸಂದರ್ಭದಲ್ಲಾಗಲಿ, ಯಾವುದಾದರೂ ಒಂದು ವಿಷಯ ನಿಮ್ಮ ಮುಂದೆ ತರುವಾಗ ಆ ಪ್ರಶ್ನೆಗೆ ಉತ್ತರ ಕೇಳಿದಾಗ ನಿಮ್ಮ ಮುಖದ ಮೇಲೆ ನಗು ಬರುವುದಾದರೆ ಅದು ವಾಸ್ತವ ಎಂದರ್ಥ. ಮತ್ತೆ ಹಾಗಾದರೆ ಈ ವಾಕ್ಯ ಕೇಳುವ ನೀವು ಯಾಕೆ ನಕ್ಕದ್ರಿ? ಹೆಂಡತಿ ಸೆಲ್ಫೋನ್ ಕೋರಿಕೊಳ್ತಾರೆಂದು ನಕ್ಕಿರೋ ಅಥವಾ ಗಂಡನನ್ನು ಕೋರಿಕೊಳ್ತಾರೆಂದು ನಕ್ಕಿದ್ರು? ಸ್ತ್ರೀಯರು ಏನು ಹೇಳ್ತಿದ್ದಾರೆ ನೋಡಿ. ಸ್ತ್ರೀಯರು ಹೇಳೋದು ತಪ್ಪು ಎಂದು ನಿರೂಪಿಸುವುದು ಪುರುಷರ ಕೈಯಲ್ಲಿದೆ. ಹೇಳ್ತಿದ್ದೇನೆ ಸ್ತ್ರೀಯರೇ, ಗಂಡ ಬೇಕೋ ಸೆಲ್ಫೋನ್ ಬೇಕೋ? ಕೇಳ್ತಿದ್ದೇನೆ ಪುರುಷರೇ, ನಿಮಗೆ ಹೆಂಡತಿ ಬೇಕೋ ಸೆಲ್ಫೋನ್ ಬೇಕೋ? ದೌರ್ಭಾಗ್ಯ ಏನು ಗೊತ್ತಾ? ಸೆಲ್ಫೋನ್ಗೋಸ್ಕರ ಕುಟುಂಬವನ್ನೇ ಕೆಡವಿ ಹಾಕಿಕೊಂಡವರು, ಸೆಲ್ಫೋನ್ಗೋಸ್ಕರ ವಿಚ್ಛೇದನ ಕೊಟ್ಟವರು ಕೂಡ ಬಹಳಷ್ಟು ಜನ ಇದ್ದಾರೆ ಪ್ರಿಯರೇ. ಯಾವಾಗಲೂ ಆ ಸೆಲ್ಫೋನ್ ಯಾಕೆ ಬೇಕು ಕಣೆ? ಮನೆಯಲ್ಲಿ ಅಡಿಗೆ ಮಾಡೋ ಕೆಲಸವಾಗಲಿ ಬೇರೆ ಯಾವ ಕೆಲಸವಾಗಲಿ ಇರೋದಿಲ್ವೋ? ಏನು ಜಾಸ್ತಿ ಮಾತಾಡ್ತಿದ್ರಿ? ನಾನೇನಾದರೂ ಬಂದಿಯಾಳಾಗಿದ್ದೇನಾ? ನಾನೇನಾದರೂ ಮನೆ ಕೆಲಸದವಳು? ಯಾವಾಗಲೂ ಅಡಿಗೆ ಮಾಡಿ ಹಾಕುವುದಕ್ಕಾಗಿ, ಯಾವಾಗಲೂ ನಿಮ್ಮ ಬಟ್ಟೆ ವಾಶ್ ಮಾಡುವುದಕ್ಕಾಗಿ, ಮನೆ ಶುಭ್ರ ಮಾಡುವುದಕ್ಕಾಗಿ ಏನಂದ್ಕೊಳ್ತಿದ್ದೀರಿ? ನಾನೇನಾದರೂ ವರ್ಕರೋ? ಎದಕ್ಕಾಗಿ ಬಂತು ಇಷ್ಟೆಲ್ಲ ಪ್ರಸಂಗ? ಸೆಲ್ ಫೋನ್ ಬೇಡ ಅಂದ ಅಷ್ಟೇ, ಮನೆಯೆಲ್ಲ ಗೊಂದಲವಾಯಿತು. ದಿನವಿಡೀ ಗಂಡನಾಗಿ ಉದ್ಯೋಗ ಮಾಡ್ತೀರಿ, ಹೆಂಡತಿಯಿಂದ ದೂರ ಇರ್ತೀರಿ. ನಿಮ್ಮನ್ನು ನಂಬಿ ತವರ ಮನೆ ಬಿಟ್ಟು ನಿಮ್ಮ ಹಿಂದೆ ಬಂದಿರೋದು ನೀವು ಪ್ರೀತಿಯಿಂದ ಮಾತಾಡಿಸಿ ಚೆನ್ನಾಗಿ ನೋಡಿಕೊಳ್ತೀರೆಂದು, ಪ್ರೀತಿ ತೋರಿಸುತ್ತೀರಿ ಎಂದು ನಂಬಿದಳು. ಮನೆಗೆ ಬಂದಾದ ಮೇಲೆಯೂ ಕೂಡ ಯಾವಾಗ ನೋಡಿದ್ರು ಸೆಲ್ಫೋನ್ ಹಿಡ್ಕೊಂಡು ಕೂತ್ಕೊಂಡ್ರೆ ನಿಮ್ಮ ಹೆಂಡತಿಯೊಂದಿಗೆ ಯಾರು ಮಾತಾಡಬೇಕು? ನಿಮ್ಮ ಹೆಂಡತಿಯೊಂದಿಗೆ ಯಾರು ಸಮಯ ಕಳೆಯಬೇಕು? ಬರ್ತೀರಿ, ಸ್ನಾನ ಮಾಡ್ತೀರಿ, ಹೊಟ್ಟೆ ತುಂಬ ಊಟ ಮಾಡ್ತೀರಿ, ಸೆಲ್ಫೋನ್ ಹಿಡ್ಕೊಳ್ತೀರಿ, ಅದನ್ನೇ ಕೈಯಲ್ಲಿ ಹಿಡ್ಕೊಂಡು ನೋಡ್ಕೊಳ್ತೀರಿ. ಹೆಂಡತಿಯೊಂದಿಗೆ ಒಂದು ಮಾತು ಮಾತಾಡಲ್ವಲ್ಲ.
ಆ ದಿನದಲ್ಲಿ ಏನಾಯ್ತೆಂದು ಯಾವುದಾದರೂ ಒಂದು ಮಾತಾಡಿದ್ರೆ ಹೆಂಡತಿ ಎಷ್ಟೋ ಸಂತೋಷಿಸ್ತಾಳೆ. ಈ ದಿನ ನಿಮ್ಮ ಹೆಂಡತಿಯನ್ನು ಪ್ರೀತಿಸಲಾರದೆ, ಹೆಂಡತಿಯೊಂದಿಗೆ ಸಮಯ ಕಳೆಯಲಾರದೆ ನಿನಗೆ ಅಡೆತಡೆಯಾಗಿ ತಯಾರಾಗಿದ್ದು ನಿಮ್ಮ ಸೆಲ್ ಫೋನ್. ನಿಮ್ಮ ಗಂಡನೊಂದಿಗೆ ಸಮಯ ಕಳೆಯಲಾರದಂತೆ, ಪ್ರೀತಿಯಿಂದ ನಡ್ಕೊಳ್ಳಲಾರದಂತೆ ಅಡೆತಡೆಯಾಗಿ ತಯಾರಾಗಿದ್ದು ಸೆಲ್ ಫೋನ್. ಕೊನೆಗೆ ನಿಮ್ಮ ಮಕ್ಕಳನ್ನು ಕೂಡ ಪ್ರೀತಿಸಲಾರದಂತೆ, ಅವರಿಗೆ ಪ್ರೀತಿ ತೋರಿಸಲಾರದಂತೆ, ಅವರಿಗೆ ಮಾತುಗಳನ್ನು ಕಲಿಸಲಾರದಂತೆ, ಅವರಿಗೆ ಮಮಕಾರ ತೋರಿಸಲಾರದಂತೆ, ಆತ್ಮಿಕತೆ ಹಂಚಲಾರದೆ ಅಡೆತಡೆಯಾಗಿ ತಯಾರಾಗಿದ್ದು ನಿಮ್ಮ ಸೆಲ್ ಫೋನ್. ಈ ದಿನ ನಿಮ್ಮ ಕುಟುಂಬಕ್ಕಾಗಿರ್ಬೋದು, ಮುಂಬರುವ ತಲೆಮಾರಿಗೆ ಬೇಕಾದ ಮೌಲ್ಯಗಳಾಗಿರ್ಬೋದು, ಕಲಿಸಲಾರದಂತೆ ಮಾಡ್ತಿದೆ ನಿಮ್ಮ ಸೆಲ್ ಫೋನ್. ಅರ್ಥ ಮಾಡಿಕೊಂಡು ಅದನ್ನು ಸ್ವಲ್ಪ ಪಕ್ಕಕ್ಕೆ ತಳ್ಳಿ ಹಾಕಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಒಂದು ಸಾರಿ ಆಲೋಚಿಸಿರಿ. ನಿಮ್ಮ ಮಕ್ಕಳ ಸುತ್ತಲೂ ನೀವು ಬೇಲಿ ಹಾಕಿಕೊಳ್ಳಬೇಕಾದ್ರೆ, ನಿಮ್ಮ ಮಕ್ಕಳಿಗೆ ಆತ್ಮಿಕ ಮೌಲ್ಯಗಳನ್ನು ಕಲಿಸಿಕೊಡಬೇಕಾದರೆ, ನಿಮ್ಮ ಕುಟುಂಬವನ್ನು ವಾಕ್ಯದಿಂದ ಕಟ್ಟಿಕೊಳ್ಳಬೇಕಾದರೆ ನೀವು ಖಚಿತವಾಗಿಯೂ ಜಯಿಸಬೇಕಾದದ್ದು ಮೊಟ್ಟಮೊದಲು ಸೆಲ್ ಫೋನ್. ಆ ದಿನ ಆ ತಾಯಿಗೆ ಸಮಯವಿತ್ತು ಪ್ರಿಯರೇ, ತನ್ನ ಮಗುವನ್ನು ಕಾಪಾಡಿಕೊಳ್ಳುವುದಕ್ಕಾಗಿ, ಜಂಬು ಪೆಟ್ಟಿಗೆ ನಿರ್ಮಿಸಿಕೊಳ್ಳುವುದಕ್ಕಾಗಿ, ಅದರ ಸುತ್ತಲೂ ರಾಳವನ್ನು ಹಚ್ಚುವುದಕ್ಕಾಗಿ, ಜೇಡಿ ಮಣ್ಣನ್ನು ತಂದು ಅದರ ಸುತ್ತಲೂ ಅಂಟಿಸುವುದಕ್ಕಾಗಿ. ಇದೆಲ್ಲವನ್ನು ಮಾಡಬೇಕಾದರೆ ಅದಕ್ಕೆ ಸಮಯ ಬೇಕಾಗ್ತದೆ. ಆ ತಾಯಿಯ ಜೀವಿತದಲ್ಲಿ ಮಗನೇ ಸಮಸ್ತವೂ ಆಗಿರುವುದರಿಂದ ಆ ಮಗನನ್ನು ಕಾಪಾಡಿಕೊಳ್ಳುವುದಕ್ಕಾಗಿ ಸಮಯವನ್ನು ತೆಗೆದುಕೊಳ್ಳುತ್ತಾಳೆ. ಮಗನ ಜೀವಿತದ ಸುತ್ತಲೂ ಬೇಲಿ ಹಾಕುತ್ತಾಳೆ. ಲೋಕಕ್ಕೆ ಯಾರನ್ನು ಪ್ರಸ್ತುತಪಡಿಸಿದಳು ಗೊತ್ತಾ? ಒಬ್ಬ ಅದ್ಭುತನಾದ ನಾಯಕನನ್ನು. ಮೋಶೆಯಂತಹ ನಾಯಕನು ಲೋಕದಲ್ಲಿಯೇ ಬೇರೆ ಯಾರೂ ಇಲ್ಲ ಎನ್ನುವಂಥದ್ದು ಜಗವೇ ಅರಿತಿರುವ ಸತ್ಯ. ಆ ನಾಯಕನ ಹಿಂದೆ ಇದ್ದಿದ್ದು ಯಾರು ಗೊತ್ತಾ? ತಾಯಿ. ಅಮ್ಮ, ನಿನ್ನ ಮಗನು ಒಬ್ಬ ದೊಡ್ಡ ನಾಯಕನಾಗಬೇಕಾದರೆ, ನಿಮ್ಮ ಮಗಳು ದೊಡ್ಡ ವ್ಯಕ್ತಿತ್ವವುಳ್ಳ ಸಂಸಾರ ಸ್ಥಳ ಆಗಬೇಕಾದರೆ ತಂದೆ ತಾಯಿಗಳಾದ ನಿಮ್ಮ ಪ್ರಾರ್ಥನೆ ಅವಶ್ಯಕವಾಗಿದೆ. ಕುಟುಂಬದ ಸುತ್ತಲೂ ಬೇಲಿ ಹಾಕಿಕೊಳ್ಳುವ ಜವಾಬ್ದಾರಿಕೆ ದೇವರು ನಿಮಗೆ ಕೊಟ್ಟಿದ್ದಾರೆ. ಆ ತಾಯಿಯ ಪ್ರಾರ್ಥನೆಯಿಂದ, ಮಗನ ಸುತ್ತಲೂ ಹಾಕಿದ ಬೇಲಿಯಿಂದ ಪ್ರಾಣ ಕಳೆದುಕೊಳ್ಳಬೇಕಾದಂತಹ ಮೋಶೆ ಪ್ರಾಣದಿಂದ ಬದುಕಿದ ಪ್ರಿಯರೇ. ಅಂದರೆ ಆ ತಾಯಿ ಹಾಕಿದ ಬೇಲಿಯಿಂದ ಮೋಶೆ ಪ್ರಾಣದಿಂದ ಬದುಕಿದ. ಪ್ರಾಣ ಉಳಿಸಿಕೊಂಡು ಹೇಗೆ ಬದುಕಿದ? ಯಾವ ರಾಜನು ಗಂಡು ಮಗು ಹುಟ್ಟಿದ್ರೆ ಸಾಯಿಸು ಎಂದು ಆಜ್ಞಾಪಿಸಿದನೋ ಅವನ ಮನೆಗೆ ಹೋಗುತ್ತಾನೆ, ಅವನ ಮನೆಗೆ ಹೋಗಿ ಸೇರಿಕೊಳ್ತಾನೆ, ಅಲ್ಲಿಯೇ ಕಲಿತುಕೊಳ್ಳುತ್ತಾನೆ. ಏನನ್ನು? ನಾಯಕತ್ವದ ಲಕ್ಷಣಗಳು. ಅಲ್ಲಿಯೇ ಕಲಿತುಕೊಳ್ಳುತ್ತಾನೆ. 40 ವರ್ಷಗಳವರೆಗೂ ಅಲ್ಲಿಯೇ ಕಲಿತುಕೊಳ್ಳುತ್ತಾನೆ ಸಕಲ ವಿದ್ಯೆಗಳನ್ನು. ಐಗುಪ್ತ್ಯ ದೇಶವನ್ನು ಪರಿಪಾಲಿಸುವುದಕ್ಕಾಗಿ ಬೇಕಾಗಿರುವಂತಹ ಸಕಲ ಜ್ಞಾನವನ್ನು ಅಲ್ಲಿಯೇ ಕಲಿತುಕೊಂಡ.
ತಾಯಿಯ ಪ್ರಾರ್ಥನೆ ಎಂತಹ ಕೆಲಸ ಮಾಡಿತು ಗೊತ್ತಾ? ಮೊದಲನೇದಾಗಿ ಮೋಶೆ ಪ್ರಾಣ ಹೋಗಲಾರದಂತೆ ಕಾಪಾಡಿತು. ಎರಡನೇದು, ಮೋಶೆಗೆ ಒಂದು ಅದ್ಭುತವಾದ ಭವಿಷ್ಯವನ್ನು ಅನುಗ್ರಹಿಸಿತು. ಮೂರನೇದು, ಮೋಶೆ ದೊಡ್ಡ ಆತ್ಮೀಕನಾದ ನಾಯಕನಾಗುವುದಕ್ಕಾಗಿ ಆಧಾರವಾಯಿತು. ಈ ದಿನ ಯಾರೇ ಆಗಲಿ ಈ ಸಂದೇಶ ಕೇಳಿದ ನಂತರ ನಿಮ್ಮ ಉಳಿದ ಜೀವಿತವನ್ನು ದೇವರಿಗೆ ಅರ್ಪಿಸಿಕೊಟ್ಟು ವಾಕ್ಯಾನುಸಾರವಾಗಿ ಬದುಕಬೇಕೆಂದು ನಾವು ಆಶಿಸುತ್ತಿದ್ದೇವೆ ಎನ್ನುವಂಥವರು ಯಾರಾದರೂ ಇರುವುದಾದರೆ ನಿಮ್ಮ ಕೈ ಎತ್ತಿ ತೋರಿಸುವಿರಾ? Yes, yes, yes. ಕೆಲವೊಂದು ಸಾವಿರಾರು ಹಸ್ತಗಳನ್ನು ನಾನು ನೋಡ್ತಿದ್ದೇನೆ. ಇನ್ನೂ ಯಾರಾದರೂ ಇದ್ದೀರಾ? ಬನ್ನಿ ಪ್ರಾರ್ಥಿಸೋಣ. ಪರಿಶುದ್ಧನಾದ ತಂದೆಯೇ, ಬಹು ನೇರವಾಗಿ ಬಹು ಸ್ಪಷ್ಟವಾಗಿ ನಮ್ಮೆಲ್ಲರೊಂದಿಗೆ ಮಾತಾಡಿದ್ದಕ್ಕಾಗಿ ವಂದನೆಗಳು, ನಿಮಗೆ ಸ್ತುತಿ ಸ್ತೋತ್ರಗಳು. ದೇವರೇ, ಮೋಶೆಯ ತಾಯಿ ಯಾವ ರೀತಿ ಮೋಶೆಯನ್ನು ಕಾಪಾಡಿಕೊಂಡಳೋ, ಈ ದಿನ ದೇವರೇ ಪ್ರತಿ ತಂದೆಗೆ ಪ್ರತಿ ತಾಯಿಗೆ ಕಣ್ಣು ತೆರೆಯುವಂತಹ ಸಂದೇಶವನ್ನು ಒದಗಿಸಿದ್ದೀರಿ. ಈ ದಿನ ಯಾರ್ಯಾರ ಹೃದಯದಲ್ಲಿ ನಿಮ್ಮ ವಾಕ್ಯವೆಂಬ ಬೀಜವನ್ನು ಬಿತ್ತಿದ್ದೀರೋ ಅದು ಫಲಿಸುವಂತೆ ಸಹಾಯ ಮಾಡಿರಿ. ಯಾರೊಬ್ಬರು ಕೂಡ ಈ ಸಂದೇಶವನ್ನು ಯಾವತ್ತೂ ಕೂಡ ಮರೆಯುವವರಾಗಿ ಇರಬಾರದು. ಈ ಸಂದೇಶದ ಸಾರಾಂಶ ನಾವು ಜೀವದಿಂದಿರುವವರೆಗೂ ನಮ್ಮೊಳಗೆ ಜೀವದಿಂದಿರುವಂತೆ ಸಹಾಯ ಮಾಡಿರಿ. ದೇವರೇ, ಈ ಸಂದೇಶದ ಮೂಲಕ ಅನೇಕ ಕುಟುಂಬಗಳು ಕಟ್ಟಲ್ಪಡಲಿ, ಅನೇಕ ಜನ ಯೌವನಸ್ಥರ ಜೀವಿತಗಳು ಬದಲಾಗಲಿ, ಅನೇಕರು ಪ್ರಾರ್ಥನಾ ವೀರರಾಗಿ ಮಾರ್ಪಡಲಿ. ಒಂದೊಂದು ಕುಟುಂಬಗಳಿಂದ ಮೋಶೆಯಂತಹ ದೊಡ್ಡ ನಾಯಕರು, ಸೇವಕರು, ಪ್ರವಾದಿಗಳು ಬರಬೇಕು, ಎದ್ದೇಳಬೇಕು. ದೇವರೇ, ಅಂತಹ ಕೃಪೆಯನ್ನು ದಯಪಾಲಿಸಿ ನಿಮ್ಮ ನಾಮ ಮಹಿಮೆ ಪಡಿಸಿಕೊಳ್ಳಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
Address: Calvary, post box number 30, Kukatpally, Hyderabad 72.